ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಬಟ್ಟೆ ಹೊಲಿಯುವಾಗ ಉಪಯೋಗ ಮಾಡುವಂತಹ ಕೆಲವೊಂದು ವಸ್ತುಗಳನ್ನು ನೀಟಾಗಿ ಇಟ್ಕೊಳ್ಳೋದಕ್ಕೆ ಯಾವ ಟಿಪ್ಸ್ನ ಫಾಲೋ ಮಾಡ್ತೇನೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೇನೆ. ಬನ್ನಿ, ಹಾಗಾದರೆ ಆ ಟಿಪ್ಸ್ಗಳೇನೇನು ಅಂತ ನೋಡ್ಕೊಂಡು ಬರೋಣ. ಸಾಮಾನ್ಯವಾಗಿ ಸೂಜಿಯನ್ನು ಉಪಯೋಗಿಸಿದ ನಂತರ ಕೆಲವರು ಈ ರೀತಿ ಕ್ಯಾಲೆಂಡರಲ್ಲಿ ಹಾಕಿರ್ತಾರೆ, ಆಯಿತಾ? ಅದು ತಿಂಗಳನ್ನು ಚೇಂಜ್ ಮಾಡುವಂಥ ಸಂದರ್ಭದಲ್ಲಿ ಬಿದ್ದು ಹೋಗುವಂತಹ ಚಾನ್ಸಸ್ ಇರ್ತದೆ. ಅದು ಬಿಟ್ಟರೆ ಈ ರೀತಿ ನೂಲಿನ ಉಂಡೆ ಒಳಗಡೆ ಸೇರಿಸಿರ್ತಾರೆ. ಈ ರೀತಿ ಮಾಡೋದ್ರಿಂದ ಒಂದ ಕಳೆದೋಗ್ಬೋದು, ಇಲ್ಲ ಅಂದರೆ ರಸ್ಟ್ ಹಿಡಿಯುವಂತಹ ಸಾಧ್ಯತೆ ಇರ್ತದೆ. ಈ ರೀತಿ ಆಗದಂತೆ ಸೂಜಿ ತುಂಬ ವರ್ಷಗಳ ಕಾಲ ಬಾಳುವಿಕೆ ಬರೋದು, ಅದೇ ರೀತಿ ಕಳೆದು ಹೋಗದಂತೆ ಮಾಡಬೇಕಿದ್ರೆ ನಾನು ಯಾವ ಟಿಪ್ಸ್ನ ಫಾಲೋ ಮಾಡ್ತೇನೆ ಅನ್ನೋದನ್ನು ನಿಮ್ಮ ಜೊತೆಗೆ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೇನೆ. ಇದು ನಮ್ಮ ಹಿರಿಯರು ಮಾಡ್ತಾ ಇದ್ದಂತಹ ಒಂದು ಟಿಪ್ಸ್ ಆಯಿತಾ. ಇಲ್ಲಿ ನಾವು ತಲೆಗೆ ಹಾಕೋದಕ್ಕೆ ಉಪಯೋಗ ಮಾಡುವಂಥ ಎಣ್ಣೆ ಇರ್ತದಲ್ಲ, ಆ ಎಣ್ಣೆ ಬಾಟ್ಲ್ ಒಳಗಡೆ ಸೂಜಿಯನ್ನು ಈ ರೀತಿ ಹಾಕಿಡೋದ್ರಿಂದಾಗಿ ಅದು ಎಷ್ಟು ವರ್ಷ ಕಾಲ ಬೇಕಿದ್ದರೂ ಇರ್ತದೆ ರಸ್ಟ್ ಹಿಡಿಯದೆ. ಅದೇ ರೀತಿ ಕಳೆದು ಹೋಗೋದು ಕೂಡ ಇಲ್ಲ. ನಮಗೆ ಬೇಕಾದಾಗ ಅದನ್ನು ತೆಗೆದು ಉಪಯೋಗ ಮಾಡ್ಕೊಳ್ಬೋದು. ಈ ರೀತಿ ನಾವು ಎಣ್ಣೆ, ಇದು ನಾನು ತಲೆಗೆ ಹಾಕುವಂಥ ಒಂದು ಎಣ್ಣೆ, ಕೊಬ್ಬರಿ ಎಣ್ಣೆ, ಯಾವ ಎಣ್ಣೆ ಆದರೂ ಸರಿ, ನಾವು ಈ ರೀತಿ ಹಾಕಿಡೋದ್ರಿಂದಾಗಿ ಅದು ರಸ್ಟ್ ಹಿಡಿಯೋದಿಲ್ಲ ಮತ್ತು ನಮಗೆ ನೆನಪು ಕೂಡ ಬರ್ತದೆ ಎಣ್ಣೆ ಬಾಟ್ಲ್ ಒಳಗಡೆ ಹಾಕಿಟ್ಟಿದ್ದೇನೆ ಅಂತ. ಅದನ್ನು ಈ ರೀತಿ ನಾವು ಕತ್ತರಿಯ ಸಹಾಯದಿಂದ ಹೊರ ತೆಗಿಬೋದು. ತೆಗೆದು ಅದಾದ ನಂತರ ಒಂದ ತಲೆಗೆ ಉಜ್ಕೊಳ್ಬೋದು, ಇಲ್ಲಾಂದರೆ ಬಟ್ಟೆಗೆ ಆದರೂ ಅದನ್ನು ನಾವು ಉಜ್ಕೊಳ್ಬೋದು. ಇನ್ನು ಈ ರೀತಿ ಆಗೋದಿಲ್ಲ ಅಂದರೆ, ಕತ್ತರಿಯ ಸಹಾಯದಿಂದ ತೆಗೆಯೋದು ಬೇಡ ಅಂತ ಇದ್ದರೆ ನೀವು ದಾರವನ್ನು ಸೇರಿಸಿಕೊಂಡು, ಇಲ್ಲಾಂದರೆ ನಾವು ಹೊಲಿದಾದ ನಂತರ ದಾರ ಇರ್ತದಲ್ಲ, ಆ ದಾರ ಸಮೇತ ನಾವು ಸೂಜಿಯನ್ನು ಬಾಟಲ್ ಒಳಗಡೆ ಹಾಕ್ಕೊಳ್ಬೇಕು. ಅದನ್ನು ಬಾಟಲಿದ್ದು ಬಾಯಿ ಇರ್ತದಲ್ಲ, ಅದಕ್ಕೆ ಸುತ್ತಕೊಳ್ಬೇಕು. ಆ ದಾರವನ್ನು ಸುತ್ತಿ ಆದ ನಂತರ ಅದಕ್ಕೆ ಮುಚ್ಚಳವನ್ನು ಹಾಕಿಡಬೇಕು. ಈ ರೀತಿ ಹಾಕೋದ್ರಿಂದಾಗಿ ನಾವು ಬೇಕಾದಾಗ ನಾವು ಉಪಯೋಗಿಸಬೇಕಾದಂತಹ ಸಂದರ್ಭದಲ್ಲಿ ಅದನ್ನು ಹೊರಕ್ಕೆ ತೆಗಿಬೋದು. ಸೂಜಿಯನ್ನು ಸುಲಭವಾಗಿ ನಾವು ಹೊರಕ್ಕೆ ತೆಗಿಬೋದು, ಇಲ್ಲಾಂದರೆ ಈ ರೀತಿ ಕತ್ತರಿಯಲ್ಲೇ ತೆಗಿಬೋದು. ಈ ರೀತಿ ಮಾಡೋದ್ರಿಂದಾಗಿ ನಾವು ಸೂಜಿ ಎಷ್ಟು ವರ್ಷ ಬೇಕಿದ್ದರೂ ನಾವು ಸೂಜಿಯನ್ನು ಇಟ್ಕೊಳ್ಬೋದು, ಇಲ್ಲಾಂದರೆ ಅದು ರೆಸ್ಟ್ ಕೂಡ ಹಿಡಿಯೋದಿಲ್ಲ. ಈ ರೀತಿ ಮತ್ತೆ ನಾವು ಬಟ್ಟೆಯ ಸಹಾಯದಿಂದ ಅದನ್ನು ಕ್ಲೀನ್ ಮಾಡಿಕೊಂಡು ನಮಗೆ ಬೇಕಾದಾಗ ಉಪಯೋಗ ಮಾಡಿಕೊಂಡ್ರೆ ಆಯಿತು. ಈಗ ನೆಕ್ಸ್ಟ್ ಟಿಪ್ಸ್ ಏನು ಅಂತ ನೋಡ್ಕೊಂಡು ಬರೋಣ. ಸಾಮಾನ್ಯವಾಗಿ ಕೆಲವೊಂದು ಬಾರಿ ನಾವು ಅರ್ಜೆಂಟಿಗೆ ಹೊಲಿದು ಹೊಲಿದು ಈ ರೀತಿ ನೂಲನ್ನು ರಾಶಿ ಹಾಕ್ತೇವೆ, ಆಯಿತಾ? ಅದೇನಾಗ್ತದೆ, ಒಂದರಿಂದ ಒಂದು ದಾರಕ್ಕೆ ಹಿಡ್ಕೊಂಡ್ಬಿಟ್ಟು ಚೆಲ್ಲಾಪಿಲ್ಲಿಯಾಗಿ ಹೋಗಿರ್ತದೆ, ಆಯಿತಾ? ಅದೇ ಬಾಬಿನಿದ್ದು ರೀಲ್ ಇರ್ತದಲ್ಲ, ಅದು ಕೂಡ ಹಾಗೇನೆ. ಇನ್ನು ಉಪಯೋಗಿಸಿದ ನಂತರ ನಾವು ಎಷ್ಟೇ ನೀಟಾಗಿಟ್ಟರೂ ಅಷ್ಟೇ ನೂಲೊಂದಕ್ಕೊಂದು ಅಂಟಿಕೊಳ್ಳುವ ಸಾಧ್ಯತೆ ಇರ್ತದೆ. ಅದು ಆ ರೀತಿ ಆಗದಾಗೆ ನಾವು ಯಾವ ರೀತಿ ಅದನ್ನು ನೀಟಾಗಿಟ್ಕೊಳ್ಬೋದು ಅಂತ ಇಲ್ಲಿ ತೋರಿಸ್ತಾ ಇದ್ದೇನೆ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಗಮ್ ಟೇಪ್ ಮಾತ್ರ, ಮತ್ತು ಕತ್ತರಿದ್ರೆ ಸಾಕು. ನಾವು ನೂಲನ್ನು ಉಪಯೋಗ ಮಾಡಿದ ನಂತರ ದಾರ ಇರ್ತದಲ್ಲ, ಆ ದಾರಕ್ಕೆ ನಾವು ಈ ರೀತಿ ಗಮ್ ಟೇಪ್ ಅಂಟಿಸಿದರೆ ಸಾಕು. ಅದು ಯಾವತ್ತು ಮತ್ತೆ ನೂಲನ್ನು ಬಿಟ್ಕೊಳ್ಳೋದಿಲ್ಲ. ಒಂದು ಒಂದು ಉಂಡೆ ಜೊತೆ ಇನ್ನೊಂದು ಉಂಡೆ ಬೆರೆತು ಅದು ಚೆಲ್ಲಾಪಿಲ್ಲಿ ಕೂಡ ಆಗೋದಿಲ್ಲ, ಈ ಸಿಕ್ಕು ಸಿಕ್ಕು ಕೂಡ ಆಗೋದಿಲ್ಲ. ನೋಡಿ, ಈ ರೀತಿ ನಾವು ದಾರವನ್ನು ನೀಟಾಗಿ ಸುತ್ತಿಕೊಂಡು ಅದಕ್ಕೆ ಗಮ್ ಟೇಪ್ ಹಾಕಿದರೆ ಸಾಕು. ಒಂದು ಚಿಕ್ಕ ಪೀಸ್ ಹಾಕಿದರೂ ಸಾಕಾಗ್ತದೆ. ಇನ್ನು ಉಪಯೋಗ ಮಾಡುವಂತಹ ಸಂದರ್ಭದಲ್ಲಿ ಅದನ್ನು ತೆಗೆದು ಮೆಷಿನ್ ಮೇಲೆ ಅಂಟಿಸಿಟ್ಕೊಂಡು ಉಪಯೋಗ ಆದ ನಂತರ ಅದೇ ಗಮ್ ಟೇಪ್ ಪೀಸ್ ಇರುತ್ತಲ್ಲ, ಅದನ್ನೇ ಇದಕ್ಕೆ ಅಂಟಿಸಿಕೊಂಡ್ರೆ ಆಯಿತು. ನಾವೇನು ಪುನಃ ಪದೇ ಪದೇ ನಾವು ಕಟ್ ಮಾಡಿ ಅಂಟಿಸುವಂತಹ ಅವಶ್ಯಕತೆ ಇರೋದಿಲ್ಲ. ಒಂದು ಪೀಸ್ ಸಾಕಾಗ್ತದೆ ನೂಲು ಮುಗಿಯೋ ತನಕ. ನೂಲು ಮುಗಿದಾದ ನಂತರ ಇನ್ನೊಂದು ನಾವು ನೂಲನ್ನು ಯೂಸ್ ಮಾಡ್ತೇವಲ್ಲ, ಆ ಟೈಮಲ್ಲಿ ಕೂಡ ಇದೇ ಗಮ್ ಟೇಪನ್ನು ನಾವು ಹಾಕಿಟ್ಕೊಳ್ಬೋದು. ಇನ್ನೂ ಹೊಲಿಯೋದಕ್ಕೇನು ಕಷ್ಟ ಅಂತ ಅನಿಸೋದಿಲ್ಲ, ಅಂಟಂಟೇನು ಇರೋದಿಲ್ಲ. ಇನ್ನು ನಾವು ಕುಚ್ಚು ಹಾಕೋದಕ್ಕೆ ಅಂತ ಈ ರೀತಿ ಗೋಲ್ಡನ್ ಥ್ರೆಡ್ ಯೂಸ್ ಮಾಡ್ತೇವಲ್ಲ, ಅದಕ್ಕೇನು ನಾವು ಇದೇ ರೀತಿ ಹಾಕಿ ಇಟ್ಕೊಳ್ಬೋದು. ಇಲ್ಲಾಂದರೆ ಇದು ಕೂಡ ಅಷ್ಟೇ ಸಿಕ್ಕು ಸಿಕ್ಕಾಗೋಗ್ತದೆ. ಹಾಗಾಗಿ ಅದೇ ರೀತಿ ಸಿಲ್ಕ್ ಥ್ರೆಡ್ ಇರ್ತದಲ್ಲ, ಅದಕ್ಕೂ ಅಷ್ಟೇ ಇದೇ ರೀತಿ ನಾವು ಗಮ್ ಟೇಪನ್ನು ಹಾಕಿಟ್ಕೊಳ್ಬೋದು. ಅದೇ ರೀತಿ ಬಾಬಿನಿದ್ದು ರೀಲ್ ಇರ್ತದಲ್ಲ, ಅದಕ್ಕೂ ಅಷ್ಟೇ, ಅದು ಅಷ್ಟೇ ಸಿಕ್ಕು ಸಿಕ್ಕಾಗುವಂಥ ಚಾನ್ಸಸ್ ಇರ್ತದೆ. ನಾವು ಸ್ವಲ್ಪ ಉಪಯೋಗ ಮಾಡಿರ್ತೇವೆ, ಮತ್ತು ಮಿಕ್ಕೋಗಿರ್ತದಲ್ಲ, ಆ ಟೈಮಲ್ಲಿ ಅದು ಸಿಕ್ಕು ಸಿಕ್ಕಾಗುವಂಥ ಚಾನ್ಸಸ್ ಇರ್ತದೆ. ಆ ಟೈಮಲ್ಲಿ ಕೂಡ ನಾವು ಅದಕ್ಕೆ ಕೂಡ ಈ ರೀತಿ ಗಮ್ ಟೇಪನ್ನು ಹಾಕಿಟ್ಕೊಳ್ಬೋದು. ನೋಡಿ, ನಾನು ಎಲ್ಲದಕ್ಕೂ ಹಾಕಿದ್ದಾಯಿತು. ನೋಡಿ, ನಾವು ಉಪಯೋಗ ಮಾಡೋ ಸಂದರ್ಭದಲ್ಲಿ ಈ ರೀತಿ ತೆಗೆದು ಪುನಃ ಉಪಯೋಗ ಎಲ್ಲ ಆದ ನಂತರ ಈ ರೀತಿ ಪುನಃ ಅದನ್ನೇ ಹಾಕಿಟ್ಟರೆ ಆಯಿತು. ಇನ್ನು ಇದನ್ನು ನೀಟಾಗಿ ಯಾವ ರೀತಿ ಇಟ್ಕೊಳ್ಬೋದು ಅಂತ ಇಲ್ಲಿ ನೋಡಿ, ಇದು ಬ್ರಿಟಾನಿಯಾ ಅವ್ರದ್ದು ಕೇಕ್ ಬರುತ್ತಲ್ಲ, ಅದರದ್ದೊಂದು ಬಾಕ್ಸ್ ಐತೆ. ನಾವು ಸಾಮಾನ್ಯವಾಗಿ ಇದನ್ನೇನು ಮಾಡ್ತೇವೆ, ಎಸೆದು ಬಿಡ್ತೇವಲ್ಲ, ಅದರ ಬದಲಾಗಿ ನಾವು ನೂಲನ್ನು ನೀಟಾಗಿ ಇಟ್ಕೊಳ್ಳೋದಕ್ಕೆ ಇದನ್ನು ಉಪಯೋಗ ಮಾಡ್ಕೊಳ್ಬೋದು. ನೀಟಾಗಿ ನಾವು ಕಾಂಪೋಸ್ಟ್ ಬಾಕ್ಸ್ ಥರನೇ ಇದನ್ನು ಇಟ್ಕೊಳ್ಬೋದು. ಅದೇ ರೀತಿ ಇದು ಟ್ರಾನ್ಸ್ಪರೆಂಟ್ ಇರೋದ್ರಿಂದಾಗಿ ನಮಗೆ ಎಲ್ಲೆಲ್ಲಿ ಯಾವ ನೂಲಿನುಂಡೆ ಇದೆ ಅಂತಲೂ ಗೊತ್ತಾಗ್ತದೆ. ತಕ್ಷಣಕ್ಕೆ ತೆಗೆದು ನಾವು ಉಪಯೋಗ ಮಾಡಲಿಕ್ಕೂ ಸುಲಭ ಆಗ್ತದೆ. ಹಾಗಾಗಿ ನಾವು ಎಸೆಯುವಂತಹ ಬ್ರಿಟಾನಿಯಾ ಕೇಕಿನ ಬಾಕ್ಸನ್ನು ಈ ರೀತಿ ನಾವು ರೀಯೂಸ್ ಮಾಡ್ಕೊಳ್ಬೋದು. ಆಮೇಲೆ ಟೈಟಾಗಿ ಕೂಡ ನಿಲ್ತದೆ ಆಯಿತಾ. ಹಾಗಾಗಿ ನಾವು ಕೆಳಗೆ ಬಿದ್ದರೂ ಚೆಲ್ಲಾಪಿಲ್ಲಿ ಆಗೋದಿಲ್ಲ. ನಾವು ಬಾಕ್ಸಲ್ಲಿಟ್ಟರೆ ಕೆಲವೊಂದು ಬಾರಿ ಕೆಳಗೆ ಬಿದ್ದರೆ ಚೆಲ್ಲಾಪಿಲ್ಲಿ ಆಗೋಗ್ತದೆ. ಆದರೆ ಇದು ಕೆಳಗೆ ಬಿದ್ದರೂ ಏನು ಆಗೋದಿಲ್ಲ. ಈ ಬಾಕ್ಸ್ ಅಷ್ಟು ಗಟ್ಟಿಯಾಗಿರ್ತದೆ. ನೋಡೋದಕ್ಕೆ ನಮಗೆ ಸಾಫ್ಟ್ ಅಂತ ಅನಿಸಿದ್ರೂ. ಹಾಗಾಗಿ ನೀಟಾಗಿ ಈ ರೀತಿ ನೂಲನ್ನು ನಾವು ಈ ಬಾಕ್ಸಲ್ಲಿ ಇಟ್ಕೊಳ್ಬೋದು. ಇನ್ನು ಟೈಲರಿಂಗ್ ಟೇಪ್ನ ನಾವು ಯೂಸ್ ಮಾಡಿದ ನಂತರ ಹಾಗೆಯೇ ಸುತ್ತಿ ಒಂದು ಬದಿಯಲ್ಲಿ ಇಟ್ಬಿಡ್ತೇವೆ. ಕೆಲವೊಂದು ಬಾರಿ ಆ ಬಾಕ್ಸ್ ಏನಾದರೂ ಕೆಳಗೆ ಬಿದ್ದರೆ ಇದು ಕೂಡ ಅಷ್ಟೇ ಈ ರೀತಿ ಆಗೋಗ್ತದೆ, ಚೆಲ್ಲಪಿಲ್ಲಿ ಆಗೋಗ್ತದೆ. ಆ ರೀತಿ ಆಗದ ಹಾಗೆ ನಾವು ಅದನ್ನು ಯಾವ ರೀತಿ ನೀಟಾಗಿ ಇಟ್ಕೊಳ್ಬೋದು ಅಂತ ನೋಡ್ಕೊಂಡು ಬರೋಣ. ಅದೇ ರೀತಿ ನಾವು ತಲೆಗೆ ಯೂಸ್ ಮಾಡಿರ್ತೇವಲ್ಲ ಪಿನ್, ಏರ್ ಪಿನ್ನು, ಅದೊಂದೊಂದು ಬಾರಿ ಹಳೇದಾಗ್ತಾ ಆಗ್ತಾ ನಮಗೆ ಅದನ್ನು ಉಪಯೋಗ ಮಾಡೋದು ಇಷ್ಟ ಆಗೋದಿಲ್ಲ. ಆ ಟೈಮಲ್ಲಿ ಅದನ್ನು ಯಾವ ರೀತಿ ರೀಯೂಸ್ ಮಾಡ್ಕೊಳ್ಬೋದು ಅಂತಲೂ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ನೋಡಿ, ಈ ಟೇಪನ್ನು ಈ ರೀತಿ ನೀಟಾಗಿ ಸುತ್ತಬಿಟ್ಟು ಬೇಕಿದ್ದರೆ ನಾವು ರಬ್ಬರ್ ಬ್ಯಾಂಡ್ ಆದರೂ ಹಾಕ್ಕೊಳ್ಬೋದು. ಅದರ ಬದಲಾಗಿ ಏನೇನು ಹಾಕ್ಕೊಳ್ಬೋದು ಅಂತ ನಾನಿಲ್ಲಿ ನಾನು ಯಾವ ಏನು ಫಾಲೋ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೇನೆ. ನಾನು ಕೆಲವೊಂದು ಬಾರಿ ಈ ರೀತಿ ನೋಡಿ ಬೋಲ್ಡ್ ಕ್ಲಿಪ್ಸ್ ಇರ್ತದಲ್ಲ, ನಾವು ಇದನ್ನು ಯೂಸ್ ಮಾಡೋದಿಲ್ಲಲ್ಲ, ಅದನ್ನು ಈ ರೀತಿ ಹಾಕಿಡ್ತೇನೆ. ನೋಡಿ, ಆಗ ನಾವು ಇದು ಕೆಳಗೆ ಬಿದ್ದರೂ ಆಚೆ ಈಚೆ ಆಗೋದಿಲ್ಲ, ನೀಟಾಗಿರ್ತದೆ. ಇದು ಬಿಟ್ಟರೆ ನಮ್ಮ ಹತ್ರ ಏರ್ ಪಿನ್ ಇರ್ತದಲ್ಲ, ಅದನ್ನಾದ್ರೂ ಯೂಸ್ ಮಾಡ್ಕೊಳ್ಬೋದು. ಈ ಥರ ಕ್ಲಿಪ್ ಯೂಸ್ ಮಾಡ್ತೇವಲ್ಲ, ಇದನ್ನಾದರೂ ಈ ರೀತಿ ಹಾಕಿಟ್ಕೊಳ್ಬೋದು. ಇಲ್ಲಾಂದರೆ ಕೆಲವೊಂದು ಬಾರಿ ಇದು ಕಟ್ಟಾಗೋಗ್ತದೆ ಒಟ್ಟಾರೆ ಹಾಕಿಟ್ಟರೆ. ಹಾಗಾಗಿ ಇದು ಬಿಟ್ಟರೆ ಬಟ್ಟೆಯ ಕ್ಲಿಪ್ ಇರುತ್ತಲ್ಲ, ಅದನ್ನಾದರೂ ಉಪಯೋಗ ಮಾಡ್ಕೊಳ್ಬೋದು. ಈ ರೀತಿ ನಾನು ಕೆಲವೊಂದು ವಸ್ತುಗಳನ್ನು ನೀಟಾಗಿ ಇಟ್ಕೊಳ್ಳೋದಕ್ಕೆ ಈ ಟಿಪ್ಸ್ಗಳನ್ನು ಫಾಲೋ ಮಾಡ್ತೇನೆ. ಈ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಟೈಲರಿಂಗ್ ಟಿಪ್ಸ್ಗಳ ಜೊತೆ ನಿಮ್ಮ ಜೊತೆ ಟೈಲರಿಂಗ್ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.